ಸಮಯ ಅರ್ಧರಾತ್ರಿ 2 ದಾಟಿರುತ್ತದೆ. ಬಿಲ್ಡಿಂಗ್ ಮೇಲೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ನಿಂತುಕೊಂಡು ಪ್ರಶಾಂತವಾಗಿ ನಿದ್ರೆ ಹೋಗುತ್ತಿರುವ ಊರಿನ ಕಡೆ ನೋಡ್ತಾ ಇರ್ತಾರೆ. ಅತ್ತೆ ಶಾರದಾ ಭಯಪಡುತ್ತಾ ಇದ್ದರೆ ಸೊಸೆ Anamika ಧೈರ್ಯದಿಂದಿರುತ್ತಾಳೆ. ಇನ್ ಹೋಗಿ ಮಲ್ಕೊಳೋಣ ಬಾರೆ ಸೊಸೆ. ಊರಲ್ಲಿ ಮಕ್ಕಳನ್ನ ಎತ್ಕೊಂಡು ಹೋಗುವ ದೆವ್ವ ತಿರುಗ್ತಾ ಇದ್ರೆ ನಿದ್ದೆ ಹೇಗೆ ಬರುತ್ತೆ ಅತ್ತೆ? ನೋಡು ಸೊಸೆ, ಆ ದೆವ್ವನ್ನ ಕಂಡು ಹಿಡಿಯೋದಿಕ್ಕೆ ಹಿಡ್ಕೊಳ್ಳೋದಿಕ್ಕೆ ಊರಿನ ದೊಡ್ಡವರಾದ ಸುದರ್ಶನ್, ಬುದ್ಧಿವಂತರಾದ ಬಲಾಢ್ಯರಾದ ಲೋಕೇಶ್ ಸಂಪತ್ತು ಅನ್ನುವ ಇಬ್ಬರು ವ್ಯಕ್ತಿಗಳನ್ನು ಕಾವಲಾಗಿಟ್ಟಿದ್ದಾನೆ. ದೆವ್ವದ ವಿಷಯ ಅವರು ನೋಡ್ಕೋತಾರೆ ಬಿಡು. ಹಾಗಲ್ಲ ಅತ್ತೆ, ನಾವು ಕೂಡ ಕೈಲಾದಷ್ಟು ಸಹಾಯ ಮಾಡ್ಬೋದಲ್ಲ. ಏನ್ ಸಹಾಯ ಮಾಡ್ತೀಯೇ? ಆ ದೆವ್ವ ಯಾವಾಗ ಬರುತ್ತೋ ಹೇಗೆ ಬರುತ್ತೋ ಯಾರ ಮಕ್ಕಳನ್ನ ಎತ್ಕೊಂಡು ಹೋಗುತ್ತೋ ಅರ್ಥವಾಗ್ತಾ ಇಲ್ಲ, ತಿಳಿತಾ ಇಲ್ಲ. ಅಂತಹ ದೆವ್ವದ ಜೊತೆ ನಮಗೇನಕ್ಕೆ ಹೇಳು? ಆಲೋಚಿಸಿ ಅತ್ತೆ, ಇದುವರೆಗೂ ಸುಮಾರಾಗಿ 10 ವರ್ಷದ ಒಳಗಿನ 6 ಮಕ್ಕಳನ್ನು ಎತ್ಕೊಂಡೋಗಿದೆ. ಹರೀಶ್ ಭವ್ಯರು ಕೂಡ 10 ವರ್ಷದ ಒಳಗೆ ಇದ್ದಾರೆ. ಅದಕ್ಕೆ ನಾನು ಇಷ್ಟೆಲ್ಲ ಆ ದೆವ್ವನ ಹಿಡ್ಕೋಬೇಕು ಅಂತ ನೋಡ್ತಾ ಇದ್ದೀನಿ. ಎತ್ಕೊಂಡು ಹೋದ ಮಕ್ಕಳನ್ನ ಎಲ್ಲಿಗೆ ತಗೊಂಡೋಗ್ತಾ ಇದೆ? ನಿಜಕ್ಕೂ ಆ ದೆವ್ವ ತಗೊಂಡೋಗಿ ಏನ್ ಮಾಡ್ತಾ ಇದೆ? ಆಲೋಚಿಸಿದ್ರೆ ನಿಜ ಅನಿಸ್ತಾ ಇದೆ ಕಣೆ ಸೊಸೆ. ಅಮ್ಮೋ, ನನ್ ಮೊಮ್ಮಗ ಮೊಮ್ಮಗಳು, ಅವರನ್ನು ಬಿಟ್ಬಿಟ್ಟು ನಾನು ಒಂದು ಕ್ಷಣ ಕೂಡ ಇರಲ್ಲ. ಅವರನ್ನ ಯಾವ ಪರಿಸ್ಥಿತಿಯಲ್ಲೂ ಒಂಟಿಯಾಗಿ ಎಲ್ಲಿಗೂ ಕಳ್ಸಲ್ಲ. ಆಡ್ಕೊಳ್ಳೋದಕ್ಕೆ ಶಾಪಗಳಿಗೆ ಎಲ್ಗೂ ಕಳ್ಸಲ್ಲ. ಅತ್ತೆ, ನನಗೆ ಊರಿನ ಕೊನೆಯಲ್ಲಿರುವ ನಾಗರತ್ನಳ ಮೇಲೆ ಯಾಕೋ ಅನುಮಾನವಾಗ್ತಿದೆ. ನಾಗರತ್ನಳ ವಯಸ್ಸು ಎಷ್ಟಿರುತ್ತೆ ಅಂತ ಅನ್ಕೋತಾ ಇದೀಯ ಸೊಸೆ? ಎಷ್ಟು ಅಂತ ನಾನು ಹೇಳಲಾರೆ. ಆದ್ರೆ ಅತ್ತೆ, ಈ ಕಡೆ ಕನ್ಯೆ ಅಲ್ಲ, ಆ ಕಡೆ ಮುದುಕಿ ಕೂಡ ಅಲ್ಲ. ಊರಿನ ಕೊನೆಯಲ್ಲಿರುವ ನಾಗರತ್ನಿಗೆ ದೆವ್ವಕ್ಕೂ ಏನೋ ಸಂಬಂಧ ಇದ್ದೇ ಇದೆ ಅತ್ತೆ ಎಂದು Anamika ಹೇಳುತ್ತಾ ಇರುವಾಗ ನಾಯಿಗಳು ಬೊಗಳುತ್ತಿರುವ ಸೌಂಡು ಕೇಳಿಸುತ್ತದೆ. ಶಾರದಾ ಒಂದೇ ಸಲಕ್ಕೆ ಬೆಚ್ಚಿ ಬೀಳುತ್ತಾಳೆ. Anamika ಮಾತ್ರ ಧೈರ್ಯದಿಂದ ಸುತ್ತಲೂ ನೋಡ್ತಾ ಇರ್ತಾಳೆ. ಆಗಲೇ ಮುದುಕಿ ನಾಗರತ್ನ ಒಂದು ಲಾಂದ್ರ ಹಿಡಿದುಕೊಂಡು ಮುಂದಕ್ಕೆ ನಡೆಯುತ್ತಾ ಇರುತ್ತಾಳೆ. ಅದು Anamika ನೋಡುತ್ತಾಳೆ. ಆದರೆ ಅದು ಖಚಿತವಾಗಿ ನಾಗರತ್ನಳೇ ಅಂತ ಹೋಲಿಸಿಕೊಳ್ಳಲಾರದೆ ಹೋಗುತ್ತಾಳೆ Anamika. ಅತ್ತೆ, ನೀವು ಹೋಗಿ ಮಲ್ಕೊಳ್ಳಿ, ನಾನು ಮತ್ತೆ ಬರ್ತೀನಿ ಎಂದು ಹೇಳಿ Anamika ಬಿಲ್ಡಿಂಗ್ ಮೇಲಿನಿಂದ ಕೆಳಗೆ ಬಂದು ಹಾಗೆ ಮುಂದಕ್ಕೆ ನಡೆದುಕೊಂಡು ಹೋಗ್ತಾ ಇರ್ತಾಳೆ. ಲಾಂದ್ರ ಹಿಡಿದುಕೊಂಡು ಮುದುಕಿ ನಾಗರತ್ನ ಕಾಡಿನ ಕಡೆಗೆ ನಡೆಯುತ್ತಾ ಇರುತ್ತಾಳೆ. ಸ್ವಲ್ಪ ದೂರದಲ್ಲಿ ನಾಗರತ್ನಳ ಹಿಂದೆ Anamika ನಡೆಯುತ್ತಾ ಇರುತ್ತಾಳೆ. ಮುದುಕಿ ನಾಗರತ್ನ ಕಾಡಿನೊಳಗೆ ಬಂದು ಸಡನ್ ಆಗಿ ಮಾಯವಾಗುತ್ತಾಳೆ. Anamika ಅಯೋಮಯದಿಂದ ಸುತ್ತಲೂ ನೋಡ್ತಾ ಇರ್ತಾಳೆ. ಆಗಲೇ ಲೋಕೇಶ್ ಸಂಪತ್ ಓಡಿಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಅಕ್ಕ, ಈಗ ಒಂದು ವ್ಯಕ್ತಿ ಹೋದ್ರಲ್ಲ, ಯಾವ ಕಡೆ ಹೋದ್ರು? ಹೋದನಲ್ಲ ಸಂಪತ್ತು, ಹೋಗಿದ್ದಾಳೆ. ನಾನು ಬಹಳ ಹತ್ರದಿಂದ ನೋಡ್ದೆ, ಲಾಂದ್ರ ಹಿಡ್ಕೊಂಡು ಹೋಗಿದ್ದಾಳೆ. ಗಂಡಸರಲ್ಲ, ಹೆಣ್ಣು ಹೆಂಗಸು.
ದಿನಾ ನಾಯಿಗಳು ಬೊಗಳುತ್ತಾ ಇರುತ್ತೆ. ಆಗ ಹೀಗೆ ಲಾಂದ್ರ ಹಿಡ್ಕೊಂಡು ಹೋಗ್ತಾ ಇರ್ತಾಳೆ. ಬೊಗಳ್ತಾ ಇರೋ ನಾಯಿಗಳಿಗೂ ಹೀಗೆ ಹೋಗ್ತಾ ಇರೋ ಹೆಂಗಸಿಗೂ ದೆವ್ವಕ್ಕೂ ಏನೋ ಸಂಬಂಧವಿದೆ. ಅದೇನೋ ಬೇಗದಲ್ಲೇ ತಿಳ್ಕೊಳ್ಳೋಣ. ನೀವು ಹೋಗಿ ಕಾವಲು ಕಾಯ್ತಾ ಇರಿ, ಹೋಗಿ ಎಂದು ಹೇಳುತ್ತಲೇ ಲೋಕೇಶ್ ಒಂದು ಕಡೆ, ಸಂಪತ್ ಒಂದು ಕಡೆ ಹೊರಟು ಹೋಗುತ್ತಾನೆ. Anamika ನಿಧಾನವಾಗಿ ನಾಗರತ್ನಳ ಮನೆ ಕಡೆಗೆ ನಡೆಯುತ್ತಾ ಇರುತ್ತಾಳೆ. ಕಂದೀಲು ಬೆಳಗುತ್ತಿರುವ ಗುಹೆಯಲ್ಲೇ ಲಾಂದ್ರ ಹಿಡಿದುಕೊಂಡ ನಾಗರತ್ನ ಪ್ರತ್ಯಕ್ಷವಾಗುತ್ತಾಳೆ. ಮಾಂತ್ರಿಕ ರಾಜ ಎಂದು ಕರೆಯುತ್ತಲೇ ಅಲ್ಲಿ ಮಾಂತ್ರಿಕ ಪ್ರತ್ಯಕ್ಷವಾಗುತ್ತಾನೆ. ಮಾಂತ್ರಿಕ ರಾಜ, ಈ ದಿನ ಎತ್ತುಕೊಂಡು ಬರಬೇಕಾದ ಮಕ್ಕಳು ಯಾರು ಎಂದು ನಾಗರತ್ನ ಕೇಳುತ್ತಲೇ ಅಲ್ಲಿರುವ ಮಾಂತ್ರಿಕ ಮಂತ್ರ ಓದುತ್ತಾನೆ. ಅಷ್ಟೇ, ಗಾಳಿಯಲ್ಲಿ ಬೆಳ್ಳನೆಯ ಹೊಗೆ ಏರ್ಪಡುತ್ತೆ. ಆ ಹೊಗೆಯಲ್ಲಿ Anamika ಳ ಮಕ್ಕಳು ಹರೀಶ್ ಭವ್ಯರು ಕಾಣಿಸುತ್ತಾರೆ. ನಾಗರತ್ನ, ಈ ಇಬ್ಬರು ಮಕ್ಕಳನ್ನು ನನ್ನ ಹತ್ರಕ್ಕೆ ಕರ್ಕೊಂಡ್ ಬರುವಾಗ ಮಾಮೂಲಾಗಿ ಇರಬಾರ್ದು. ಚಿತ್ರ ಹಿಂಸೆ ಕೊಡು, ರಕ್ತ ಕಾರ್ತಾ ಇರ್ಬೇಕು, ಭಯದಿಂದ ಮಕ್ಕಳು ಅಳ್ತಾ ಇರ್ಬೇಕು. ಆಗ ಆಗ ನಾನು ಕಾಳಿಕಾ ಪೂಜೆ ಮಾಡಿ ಎಲ್ಲರನ್ನು ಒಂದೇ ಸಲಕ್ಕೆ ಆಹುತಿ ಕೊಡ್ತೀನಿ. ಕಾಳಿಕಾ ದೇವಿನ ಪ್ರಸನ್ನ ಮಾಡ್ಕೊಂಡು ಆಧಿಪತ್ಯ ಕೋರ್ಕೋತೀನಿ ಅಹಹಹಹ ಎಂದು ಗಟ್ಟಿಯಾಗಿ ನಗುತ್ತಾನೆ. ಆ ನಗುವಿಗೆ ಒಂದೇ ಸಲಕ್ಕೆ ಆ ಗುಹೆ ಅದುರಿದ ಹಾಗೆ ಆಗುತ್ತೆ. ಹಾಗೆ ಮಾಂತ್ರಿಕ ರಾಜ ಎಂದು ಹೇಳಿ ನಾಗರತ್ನ ದೆವ್ವದ ಹಾಗೆ ಬದಲಾಗುತ್ತಾಳೆ. ಗಟ್ಟಿಯಾಗಿ ನಗುತ್ತಾ ಆ ಗುಹೆಯಲ್ಲಿ ಮಾಯವಾಗಿ ಮಕ್ಕಳ ಜೊತೆ ಮಲಗಿಕೊಂಡ ಶಾರದಳ ರೂಮಿನಲ್ಲಿ ಪ್ರತ್ಯಕ್ಷವಾಗುತ್ತಾಳೆ. ಶಾರದಾ ದೆವ್ವವನ್ನು ನೋಡುತ್ತಾಳೆ. ಓಹೋ ಶಾರದಾ, ನೀನ್ ಇನ್ನೂ ಮಲ್ಕೊಂಡಿಲ್ವಾ? ಕುಸೊಸೆ ರಮೇಶು ಏನು ಅಂದ್ರೆ ಎಂದು ಗಟ್ಟಿ ಗಟ್ಟಿಯಾಗಿ ಭಯದಿಂದ ಕರೆಯುತ್ತಾ ಇರುತ್ತಾಳೆ. ಆ ದೆವ್ವ ನಗುತ್ತಾ ಇರುತ್ತದೆ. ನೀನು ಕರೆದರೂ ಯಾರಿಗೂ ಕೇಳಿಸೋದಿಲ್ಲ ಶಾರದಾ. ನಾನು ನಿನ್ನ ಮೊಮ್ಮಗ ಮೊಮ್ಮಗಳನ್ನು ತಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಅವರ ಫೋಟೋಗಳಿಗೆ ಹಾರ ಹಾಕೊಳ್ಳಿ ಎಂದು ಹೇಳಿ ಹರೀಶ್ ಭವ್ಯರ ಜೊತೆ ಆ ದೆವ್ವ ಮಾಯವಾಗುತ್ತದೆ. ಅಷ್ಟೇ, ಆಗ ಶಾರದಾ ಗಟ್ಟಿಯಾಗಿ ಅರ್ಚುತ್ತಾ ಅಳ್ತಾ ಇರ್ತಾಳೆ. ಪ್ರಸಾದ್ ನಿದ್ರೆಯಿಂದ ಹೇಳ್ತಾನೆ. ರಮೇಶ್ ಓಡಿ ಬಂದು ಅಲ್ಲಿಗೆ ಬರ್ತಾನೆ. ಗಾಬರಿ ಆಗ್ತಾ ಇರ್ತಾರೆ. ಏನಾಯ್ತು ಶಾರದಾ, ಯಾಕೆ ಅಳ್ತಾ ಇದೀಯಾ? ಏನು ಅಂದ್ರೆ ಆ ದೆವ್ವ ಬಂದು ಮಕ್ಕಳನ್ನ ಎತ್ಕೊಂಡು ಹೋಯ್ತು ರೀ ಎಂದು ಹೇಳುತ್ತಲೇ ರಮೇಶ್ ಪ್ರಸಾದ್ ಇಬ್ಬರು ಮಕ್ಕಳ ಕಡೆ ನೋಡುತ್ತಾರೆ. ಆದರೆ ಬೆಡ್ ಮೇಲೆ ಇರಬೇಕಾದ ಹರೀಶ್ ಭವ್ಯ ಕಾಣಿಸುವುದಿಲ್ಲ. ಗಾಬರಿ ಆಗ್ತಾ ಇರ್ತಾರೆ. ರಮೇಶ್ ಪ್ರಸಾದ್ ಹೊರಗಡೆಗೆ ಬರ್ತಾರೆ. ಸುತ್ತಲೂ ನೋಡ್ತಾ ಇರ್ತಾರೆ. ಎಲ್ಲಿಯೂ ಅವರಿಗೆ ದೆವ್ವ ಕಾಣಿಸೋದಿಲ್ಲ.
ಅಪ್ಪ, ನೀವು ಆ ಕಡೆ ಹೋಗಿ, ನಾನು ಈ ಕಡೆ ಹೋಗ್ತೀನಿ ಎಂದು ಹೇಳಿ ರಮೇಶ್ ಒಂದು ಕಡೆ ಓಡುತ್ತಾನೆ. ಪ್ರಸಾದ್ ಮತ್ತೊಂದು ಕಡೆ ಓಡ್ತಾ ಸುತ್ತಲೂ ನೋಡ್ತಾ ಇರ್ತಾನೆ. ಓಡುತ್ತಾ ಮುಂದಕ್ಕೆ ಹೋಗುತ್ತಿರುವ ರಮೇಶನಿಗೆ ನಾಗರತ್ನಳ ಮನೆ ಕಡೆಗೆ ಹೋಗುತ್ತಿರುವ Anamika ಕಾಣಿಸುತ್ತಾಳೆ. Anamika ಎನ್ನುತ್ತಾ ಅನಾಮಿಕಳ ಹತ್ತಿರಕ್ಕೆ ಬರುತ್ತಾನೆ. ಗಾಬರಿಯಾಗುತ್ತಿರುವ ಗಂಡನನ್ನು ನೋಡುತ್ತಾಳೆ Anamika. ಏನಾಯ್ತು ರೀ, ಯಾಕೆ ಅಷ್ಟೆಲ್ಲ ಗಾಬರಿ ಆಗ್ತಾ ಇದ್ದೀರಾ? Anamika, ಅಮ್ಮ ನೋಡ್ತಾ ಇರುವಾಗ್ಲೇ ಅವಳ ಕಣ್ಣು ಮುಂದೆನೆ ಆ ದೆವ್ವ ಬಂದು ನಮ್ಮ ಮಕ್ಕಳನ್ನ ಎತ್ಕೊಂಡು ಹೋಯ್ತು. ಅಮ್ಮ ಎಷ್ಟು ಕರೆದ್ರು ಅಪ್ಪ ಮಾತಾಡ್ಲಿಲ್ವಂತೆ ಎಂದು ಹೇಳುತ್ತಲೇ ಅನಾಮಿಕಳಿಗೆ ದುಃಖ ಬರುತ್ತದೆ. ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಆದರೆ Anamika ಅಷ್ಟು ದುಃಖದಲ್ಲಿ ಕೂಡ ತನ್ನ ಧೈರ್ಯವನ್ನು ಕಳೆದುಕೊಳ್ಳಲಿಲ್ಲ. ನನ್ನ ಅನುಮಾನ ನಿಜವಾದರೆ ನಮ್ಮ ಮಕ್ಕಳು ಇಲ್ಲೇ ಇರ್ತಾರೆ, ಬನ್ನಿ ಎಂದು ಹೇಳಿ ರಮೇಶ್ನನ್ನು ಕರೆದುಕೊಂಡು ನಾಗರತ್ನಳ ಮನೆಗೆ ಬರುತ್ತಾಳೆ. ಕಿಟಕಿಯೊಳಗಿಂದ ಒಳಗಡೆಗೆ ನೋಡುತ್ತಾರೆ Anamika ರಮೇಶ್. ಮಕ್ಕಳನ್ನು ಹಗ್ಗದಿಂದ ಕಟ್ಟು ಹಾಕಿರುತ್ತದೆ, ಅಳುತ್ತಾ ಇರ್ತಾರೆ. Anamika, ನಮ್ಮ ಮಕ್ಕಳು! ಇಶ್, ಸೈಲೆಂಟ್ ಆಗಿರಿ ಎಂದು ಹೇಳುತ್ತಾ ಇರುವಾಗ ಆ ಮನೆಯಲ್ಲಿರುವ ದೆವ್ವ ನಾಗರತ್ನಳ ಹಾಗೆ ಬದಲಾಗುತ್ತಾಳೆ. ನನ್ನ ಅನುಮಾನ ನಿಜವಾಯ್ತು. ಈಗ ನಮ್ಮ ಮಕ್ಕಳನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾಳೆ? ನಿಜಕ್ಕೂ ಹೇಗೆ ತಗೊಂಡು ಹೋಗ್ತಾಳೆ? ಮಕ್ಕಳನ್ನು ನಾನು ಹೇಗೆ ಕಾಪಾಡ್ಕೋಬೇಕು ಎಂದು ಅಂದುಕೊಳ್ಳುತ್ತಾ ಆಲೋಚನೆ ಮಾಡುತ್ತಾ ಇರುವಾಗ ನಾಗರತ್ನ ಅಳುತ್ತಿರುವ ಮಕ್ಕಳ ಕಡೆ ನೋಡುತ್ತಾ, ಮಕ್ಕಳೇ, ನೀವು ತುಂಬಾ ಅದೃಷ್ಟವಂತರು. ಎಲ್ಲರ ಮಕ್ಕಳನ್ನು ಎತ್ಕೊಂಡು ಹೋಗಿ ಮಾಂತ್ರಿಕನಿಗೆ ಕೊಟ್ಟಿದ್ದೀನಿ. ಅವರನ್ನು ಚಿತ್ರಹಿಂಸೆ ಕೊಡುವ ಅವಕಾಶ ನನಗೆ ಬರ್ಲಿಲ್ಲ, ನಿಮ್ಮ ರೂಪದಲ್ಲಿ ಬಂದಿದೆ. ನಿಮ್ಮನ್ನು ಮಾಮೂಲಾಗಿ ಚಿತ್ರಹಿಂಸೆ ಕೊಡಲ್ಲ, ನಿಮ್ಮನ್ನು ಮಾಮೂಲಾಗಿ ಚಿತ್ರಹಿಂಸೆ ಕೊಡಲ್ಲ. ಘೋರಾತಿ ಘೋರವಾಗಿ ಚಿತ್ರಹಿಂಸಿಸಿ ಒಂದಂದ್ರೆ ಒಂದೇ ಕೊಡ್ತೀನಿ. ಆ ಒಂದನ್ನೇ ತಡ್ಕೊಳ್ಳೋದು ನಿಮ್ಮಿಂದಾಗಲ್ಲ ಎಂದು ಗಟ್ಟಿಯಾಗಿ ನಗುತ್ತಾಳೆ. ಹರೀಶ್ ಭವ್ಯರು ಭಯಪಡುತ್ತಾ ಅಳ್ತಾ ಇರ್ತಾರೆ. ಕಿಟಕಿ ಹತ್ರವಿರುವ Anamika ರಮೇಶರಿಗೆ ಏನು ಮಾಡಬೇಕೋ ಅರ್ಥವಾಗುವುದಿಲ್ಲ. ಮಕ್ಕಳೇ, ನನಗೆ ತುಂಬಾ ಹಸಿವಾಗ್ತಾ ಇದೆ. ನಾನು ಹೊಟ್ಟೆ ತುಂಬಾ ತಿಂದು ಕಣ್ಣು ತುಂಬಾ ನಿದ್ರೆ ಹೋದ ಮೇಲೆ ನಿಮಗೆ ಚಿತ್ರಹಿಂಸೆ ಕೊಟ್ಕೊಂಡು ತಗೊಂಡು ಹೋಗಿ ಮಾಂತ್ರಿಕನಿಗೆ ಕೊಡ್ತೀನಿ. ಆ ನಂತರ ಅವನು ಅವನ ಕೆಲಸವನ್ನು ಪೂರ್ತಿ ಮಾಡ್ಕೋತಾನೆ ಎಂದು ನಾಗರತ್ನ ಮಾಯವಾಗುತ್ತಾಳೆ. ಇನ್ನು ಅದನ್ನು ನೋಡಿದ Anamika, ಏನು ಅಂದ್ರೆ ನಾಗರತ್ನ ತಿನ್ನೋಣ ಅಂತ ಎಲ್ಲಿಗೂ ಹೋದ ಹಾಗಿದೆ ರೀ. ಅದು ಬರುವ ಒಳಗೆ ನಾವು ನಮ್ಮ ಮಕ್ಕಳನ್ನು ಕಾಪಾಡಿಕೊಂಡು ಇಲ್ಲಿಂದ ತಗೊಂಡು ಹೋಗ್ಬೇಕು, ಏನೋ ಒಂದು ಮಾಡಿ ಒಳಗಡೆಗೆ ಹೋಗ್ಬೇಕು ಎಂದು Anamika ರಮೇಶ್ನ ಜೊತೆ ಸೇರಿ ಬಾಗಿಲ ಹತ್ರಕ್ಕೆ ಬರ್ತಾಳೆ. ರಮೇಶ್ ಗಟ್ಟಿಯಾಗಿ ಬಾಗಿಲನ್ನು ಒದೆಯುತ್ತಾನೆ. ಆ ಬಾಗಿಲು ಎರಡು ಚೂರಾಗುತ್ತದೆ. Anamika ರಮೇಶ್ ಸಂತೋಷ ಪಡುತ್ತಾರೆ. ಅಷ್ಟೇ, ಆ ಬಾಗಿಲು ಮತ್ತೆ ಅಂಟಿಕೊಳ್ಳುತ್ತದೆ. Anamika ರಮೇಶರಿಗೆ ಅಯೋಮಯವಾಗಿರುತ್ತೆ. ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಈಗ ಹೇಗೆ ರೀ?
Anamika, ಗಾಬರಿ ಆಗ್ಬೇಡ ಎಂದು ರಮೇಶ್ ಬಲವಾಗಿ ಗೋಡೆಯನ್ನು ಗುದ್ದುತ್ತಾನೆ. ಆ ಗೋಡೆ ಚೂರಾಗುತ್ತದೆ. ಒಳಗಡೆಗೆ ಹೋಗಬೇಕು ಅಂದ್ಕೋತಾರೆ. ಆಗ ಆ ಗೋಡೆ ಮತ್ತೆ ಮಾಮೂಲಾಗಿ ಬದಲಾಗುತ್ತದೆ. ಆಗ ದೆವ್ವ ಅವರ ಮುಂದೆ ಪ್ರತ್ಯಕ್ಷವಾಗುತ್ತದೆ. ನೀವು ನನ್ನನ್ನು ಏನು ಮಾಡಲಾರ್ರಿ, ನನ್ನಿಂದ ನಿಮ್ಮ ಮಕ್ಕಳನ್ನು ಕಾಪಾಡ್ಕೊಳ್ಳಕ್ಕಾಗಲ್ಲ, ಇಲ್ಲಿಂದ ಹೋಗಿ. ನಾಗರತ್ನ, ನನ್ ಮಕ್ಕಳನ್ನು ಬಿಟ್ಬಿಡು. ವಾರೇ ವಾ Anamika, ನನ್ನನ್ನು ಗುರುತು ಹಿಡ್ದಿದ್ಯಾ? ಸಂತೋಷ, ಇಲ್ಲಿಂದ ಹೊರಟು ಹೋಗಿ. ಮನುಷ್ಯನ ಸಂಕಲ್ಪದ ಬಲದ ಮುಂದೆ ಯಾವ ದೆವ್ವದ ಶಕ್ತಿಯೂ ಕೆಲಸ ಮಾಡೋದಿಲ್ಲ. ನಮ್ಮ ಮಕ್ಕಳನ್ನು ಕಾಪಾಡ್ಕೋತೀವಿ. Anamika, ನಮ್ಮನ್ನು ಸಾಯಿಸುವ ಸ್ವರ್ಣ ಖಡ್ಗ ಪಶ್ಚಿಮ ದಿಕ್ಕದಲ್ಲಿರುವ ದೊಡ್ಡ ಮರದ ಕೆಳಗೆ ಧ್ಯಾನ ಮುದ್ರೆಯಲ್ಲಿ ಕುಳಿತಿರುವ ಮುನಿ ಹತ್ರವಿದೆ ಅಂತ ನಿನಗೆ ಗೊತ್ತಿಲ್ಲ, ಇನ್ನು ಹೋಗು ಎಂದು ಹೇಳಿ ಆ ದೆವ್ವ ಮಾಯವಾಗುತ್ತದೆ. ಏನು ಅಂದ್ರೆ ದೆವ್ವ ನಮಗೆ ಸ್ವರ್ಣ ಖಡ್ಗ ಅಂತ ಏದೋ ಯಾವುದೋ ಹಿಂಟು ಕೊಟ್ಟಿದೆ ಅಲ್ಲ? ಹೌದು Anamika, ಪಶ್ಚಿಮ ದಿಕ್ಕಿನಲ್ಲಿರುವ ದೊಡ್ಡ ಮರದ ಕೆಳಗೆ ಕೂತ್ಕೊಂಡಿರುವ ಮುನಿ ಹತ್ತಿರ ಆ ಸ್ವರ್ಣ ಖಡ್ಗ ಇರುತ್ತೆ ಅಂತ ಹೇಳಿದ್ದೆ. ಇನ್ನು ಅಷ್ಟೇ, Anamika ರಮೇಶರು ತಡ ಮಾಡದೆ ಪಶ್ಚಿಮ ದಿಕ್ಕಿನಲ್ಲಿರುವ ಮರದ ಹತ್ತಿರಕ್ಕೆ ಓಡಿ ಬರುತ್ತಾರೆ. ಧ್ಯಾನ ಮುದ್ರೆಯಲ್ಲಿ ಒಬ್ಬ ಮುನಿ ಕಾಣಿಸುತ್ತಾನೆ. Anamika ರಮೇಶರು ಆ ಮುನಿಗೆ ಕೈಜೋಡಿಸಿ ಬೇಡಿಕೊಳ್ಳುತ್ತಾರೆ. ತಮ್ಮ ಮಕ್ಕಳನ್ನು ಕಾಪಾಡು ಅಂತ ಬೇಡಿಕೊಳ್ಳುತ್ತಾರೆ. ಸ್ವಲ್ಪ ಹೊತ್ತಿಗೆ ಆ ಮುನಿ ಕಣ್ಣು ತೆಗೆಯುತ್ತಾನೆ. ತನ್ನ ಹತ್ತಿರವಿರುವ ಸ್ವರ್ಣ ಖಡ್ಗವನ್ನು ಪ್ರತ್ಯಕ್ಷ ಮಾಡಿಸಿ ಅನಾಮಿಕಳಿಗೆ ಕೊಡುತ್ತಾನೆ. ಈ ಸ್ವರ್ಣ ಖಡ್ಗವನ್ನು ಕೆಳಗೆ ಬೀಳದ ಹಾಗೆ ನೋಡ್ಕೋಬೇಕು ತಾಯಿ. ಇದು ಅಪ್ಪಿತಪ್ಪಿ ಕೆಳಗೆ ಬಿದ್ದರೆ ಅದರ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಏನಾದರೂ ಬೇಕು ಅಂತ ಬೇಡಿಕೊಂಡರೆ ಈ ಸ್ವರ್ಣ ಖಡ್ಗ ಖಚಿತವಾಗಿ ನೆರವೇರಿಸುತ್ತೆ. ಹಾಗೆ ಸ್ವಾಮಿ ಎಂದು ಹೇಳಿ Anamika ಸ್ವರ್ಣ ಖಡ್ಗ ಹಿಡಿದುಕೊಂಡು ಓಡುತ್ತಾ ಇರುತ್ತಾಳೆ. ಅವಳ ಹಿಂದೆ ರಮೇಶ್ ಓಡುತ್ತಾ ಇರುತ್ತಾನೆ. ದೆವ್ವ ಅಳುತ್ತಿರುವ ಹರೀಶ್ ಭವ್ಯರನ್ನು ಎಳೆದುಕೊಂಡು ಹೋಗ್ತಾ ಇರುತ್ತೆ. ಅಷ್ಟೇ, Anamika ಸರಿಯಾಗಿ ತನ್ನ ಮಕ್ಕಳನ್ನು ಕಾಪಾಡಿಕೊಳ್ಳುವುದಕ್ಕೆ ಧೈರ್ಯ ಮಾಡಿ ಆ ಮುನಿ ಕೊಟ್ಟ ಸ್ವರ್ಣ ಖಡ್ಗದಿಂದ ಬಂದು ದೆವ್ವವನ್ನು ಚುಚ್ಚುತ್ತಾಳೆ. ಅಷ್ಟೇ, ಆ ದೆವ್ವ ಸುಟ್ಟು ಹೋಗುತ್ತಾ ಇರುತ್ತದೆ. ನಿನ್ನ ಮಕ್ಕಳನ್ನು ಕಾಪಾಡ್ಕೊಂಡೆ, ಆದ್ರೆ ಮಿಕ್ಕ ಮಕ್ಕಳನ್ನು ಕಾಪಾಡಲಾರೆ ಎಂದು ಪೂರ್ತಿಯಾಗಿ ಸುಟ್ಟು ಹೋಗುತ್ತದೆ. ಅಷ್ಟೇ, ರಮೇಶ್ ತಕ್ಷಣ ತನ್ನ ಮಕ್ಕಳನ್ನು ಪ್ರೇಮದಿಂದ ಹತ್ತಿರಕ್ಕೆ ಎಳ್ಕೊತಾನೆ. ಸ್ವರ್ಣ ಖಡ್ಗನ ಆ ಮಾಂತ್ರಿಕನ ಗುಹೆ ಎಲ್ಲಿದೆಯೋ ತೋರಿಸು ಎಂದು ಬೇಡಿಕೊಳ್ಳುತ್ತಲೇ ಸ್ವರ್ಣ ಖಡ್ಗ ಮುಂದಕ್ಕೆ ಹೋಗುತ್ತಾ ಇರುತ್ತದೆ. Anamika ಹಿಂದೆ ಓಡುತ್ತಾ ಇರುತ್ತಾಳೆ. ಮಾಂತ್ರಿಕನ ಗುಹೆಯೊಳಗೆ ಹೋಗುತ್ತದೆ ಆ ಸ್ವರ್ಣ ಖಡ್ಗ. Anamika ಬಂದು ಸ್ವರ್ಣ ಖಡ್ಗವನ್ನು ಹಿಡಿದುಕೊಳ್ಳುತ್ತಾಳೆ. ಕೋಪದಿಂದ ನೋಡುತ್ತಾ ಮಾಂತ್ರಿಕ ಮಂತ್ರವನ್ನು ಓದುತ್ತಾ ಇರುತ್ತಾನೆ. ತಡ ಮಾಡದೆ ಆ ಕತ್ತಿಯಿಂದ ಮಾಂತ್ರಿಕನನ್ನು ಕೂಡ ಚುಚ್ಚುತ್ತಾಳೆ Anamika.
ಆ ಮಾಂತ್ರಿಕ ಬೂದಿಯಾಗಿ ಹೋಗುತ್ತಾನೆ. ಇನ್ನು ಮಕ್ಕಳೆಲ್ಲರೂ ಆ ಗುಹೆಯಿಂದ ಹೊರಗೆ ಬರುತ್ತಾರೆ. Anamika ಸ್ವರ್ಣ ಖಡ್ಗ ಹಿಡಿದುಕೊಂಡು ಮಕ್ಕಳನ್ನು ಕರೆದುಕೊಂಡು ಊರೊಳಗೆ ಬರುತ್ತಾಳೆ. ಇನ್ನು Anamika ನಡೆದ ವಿಷಯವೆಲ್ಲವನ್ನು ಊರಿನವರೆಲ್ಲರಿಗೂ ಹೇಳುತ್ತಾಳೆ. ತನ್ನ ಪ್ರಾಣವನ್ನು ಪಣಕ್ಕಿಟ್ಟು Anamika ಇಂತಹ ಸಾಹಸ ಮಾಡಿದ್ದಕ್ಕೆ ಊರಿನವರು ಅವಳನ್ನು ಅಭಿನಂದಿಸುತ್ತಾರೆ. ತಮ್ಮ ಮಕ್ಕಳನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ Anamika ಚೆನ್ನಾಗಿ ಸಂಸಾರ ಮಾಡಿಕೊಳ್ಳುತ್ತಾ ಸ್ವರ್ಣ ಖಡ್ಗಕ್ಕೆ ಪೂಜೆ ಮಾಡುತ್ತಾ ಇರುತ್ತಾಳೆ. ಸಮಯ ರಾತ್ರಿ 8 ಗಂಟೆ ದಾಟಿರುತ್ತೆ. ಮಿಡಲ್ ಕ್ಲಾಸ್ ಕುಟುಂಬಕ್ಕೆ ಸೇರಿದ ರಮೇಶ್ ಮನೆಗೆ ಹೋಗದೆ ದುಃಖದಿಂದ ಬೀದಿ ಲೈಟ್ ಕೆಳಗಿರುವ ಸಿಮೆಂಟ್ ಬೆಂಚ್ ಮೇಲೆ ಕೂತ್ಕೊಂಡು, ಏನು ಈ ಕಷ್ಟ, ಮನೆಗೆ ಹೋದ್ರೆ ಹೆಂಡತಿ Anamika ಫ್ರಿಜ್ ಕೊಡ್ಸಿ ಫ್ರಿಜ್ ಕೊಡ್ಸಿ ಅಂತ ಪ್ರಾಣ ತಿಂತಾಳೆ. ಹೋಗ್ಲಿ ಸ್ವಲ್ಪ ಹೊತ್ತು ಇಲ್ಲಿ ಪ್ರಶಾಂತವಾಗಿ ಕೂತ್ಕೊಳ್ಳೋಣ ಅಂದ್ರೆ ಈ ಸೊಳ್ಳೆಗಳು ಸಿಕ್ಕಿದ್ದೆ ಚಾನ್ಸು ಅಂತ ಮೈಯಲ್ಲಿರೋ ರಕ್ತವೆಲ್ಲ ಕುಡಿತಾ ಇದೆ. ಇನ್ನು ನಾನು ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾ ರಮೇಶ್ ಫೀಲ್ ಆಗುತ್ತಾ ಇದ್ರೆ ಆಗಲೇ ಅಲ್ಲಿಂದ ನಡೆದುಕೊಂಡು ಹೋಗ್ತಾ ಇರುವ ಸುದರ್ಶನ್ ಒಂಟಿಯಾಗಿ ಕೂತ್ಕೊಂಡು ದುಃಖ ಪಡ್ತಾ ಇರುವ ರಮೇಶ್ನನ್ನು ನೋಡ್ತಾನೆ. ಅವನ ಹತ್ರ ಬರ್ತಾನೆ. ಏನಾಯ್ತು ರಾಮ್, ಮನೆಗೆ ಹೋಗದೆ ಇಲ್ಲೇ ಕೂತ್ಕೊಂಡಿದ್ಯಾ? ಮನೆ ಹತ್ರ ಇಲ್ಲದ ಪ್ರಶಾಂತತೆ ಇಲ್ಲಿ ಸಿಗುತ್ತೇನೋ ಅಂತ ಇಲ್ಲಿ ಕೂತ್ಕೊಂಡಿದ್ದೀನಿ ಕಣೋ. ಮನೆ ಹತ್ರ ಪ್ರಶಾಂತತೆ ಇಲ್ವಾ? ಮತ್ತೆ ನನ್ ತಂಗಿ ಅನಾಮಿಕಳ ಜೊತೆ ಜಗಳ ಆಡಿದ್ಯಾ? ನಾನು ಅನಾಮಿಕಳ ಜೊತೆ ಜಗಳ ಆಡೋದ? ನನ್ ಮುಖ ನೋಡಿ ಆ ಮಾತನ್ನು. ಹೌದು ಕಣೋ, ನಿನಗಷ್ಟು ಧೈರ್ಯ ಎಲ್ಲಿದೆ? ಮತ್ತೆ ಏನಾಯ್ತು ಅಂತ ಮನೆಗೆ ಹೋಗದೆ ಇಲ್ಲಿ ಕೂತ್ಕೊಂಡು ಸೊಳ್ಳೆಗಳಿಗೆ ರಕ್ತದಾನ ಮಾಡ್ತಿದ್ಯಾ? ಸಮ್ಮರ್ ಬಂದಿದೆಯಲ್ವೋ, ಎಷ್ಟು ನೀರು ಕುಡಿದ್ರು ದಾಹ ತಣಿತಾ ಇಲ್ಲ ಅಂತ ಫ್ರಿಜ್ ಕೊಂಡ್ರೆ ಕೂಲ್ ವಾಟರ್ ಕುಡಿದು ನನ್ನ ದಾಹನ ತಣಿಸ್ತೀನಿ ಅಂತ Anamika ಒಂದೇ ಹಠ ಹಿಡ್ದಿದ್ದಾಳೆ. ಓಹೋ, ಒಂದು ಫ್ರಿಡ್ಜ್ ಈ ದಿನ ನಿನ್ನನ್ನು ಹೀಗೆ ಬೀದಿ ಲೈಟ್ ಕೆಳಗೆ ಕುತ್ಕೊಳ್ಳೋ ಹಾಗೆ ಮಾಡ್ತು ಅನ್ನೋ ಮಾತು. ಅಂದ್ರೆ ನಿನಗೆ ಬಂದಿದ್ದು ಮಾಮೂಲಿ ಕಷ್ಟ ಅಲ್ವೋ, ಮಹಾ ದೊಡ್ಡ ಕಷ್ಟ. ಅದು ಆಲದ ಮರದಷ್ಟು ದೊಡ್ಡದಿದೆ. ನಾನು ಹೋಗ್ತಿದ್ದೀನಿ ಎಂದು ಹೇಳಿ ಅಲ್ಲಿಂದ ಸುದರ್ಶನ್ ಹೊರಟು ಹೋಗುತ್ತಾನೆ. ಆಗ ರಮೇಶ್ ತನ್ನಲ್ಲಿ ತಾನು, ಅರೆ ಇವನಿಗೆ ತಿಳಿದ ಶಾಪಲ್ಲಿ ಫ್ರಿಡ್ಜ್ ಅನ್ನ EMI ಮೂಲಕ ಕೊಡ್ಸು ಅಂತ ಕೇಳ್ಬೋದಲ್ಲ ಎಂದು ಅಂದುಕೊಂಡು ರಮೇಶ್ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಟಾರ್ಸಿ ಮನೆ ಮುಂದೆ ಲೈಟ್ ಬೆಳಗುತ್ತಾ ಇರುತ್ತೆ. Anamika ಹೊರಗಡೆ ತಿರುಗ್ತಾ ಇರ್ತಾಳೆ. ಬಾಗಿಲ ಹತ್ತಿರವಿರುವ ಅತ್ತೆ ಶಾರದಾ ಸೊಸೆ ಅನಾಮಿಕಳನ್ನು ನೋಡ್ತಾ, ಮಗನ ಸಂಪಾದನೆ ಬಗ್ಗೆ ಚಿಂತೆ ಸೊಸೆಗಿಲ್ಲ, ಸೊಸೆ ಪಡ್ತಾ ಇರುವ ಬಿಸಿಲು ಕಾಲದ ಕಷ್ಟದ ಬಗ್ಗೆ ಮಗನಿಗೆ ಯೋಚನೆ ಇಲ್ಲ, ಇಬ್ಬರಿಗೂ ಬುದ್ಧಿ ಹೇಳುವ ಶಕ್ತಿ ನನಗಿಲ್ಲ, ನಾನು ಹೋಗಿ ಮಲ್ಕೋತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. Anamika ತಿರುಗ್ತಾ ಇರ್ತಾಳೆ. ಮತ್ತೊಂದು ಗಂಟೆ ಕಳೆದ ನಂತರ ಟ್ರಕ್ ನಲ್ಲಿ ಫ್ರಿಡ್ಜ್ ಅನ್ನು ತೆಗೆದುಕೊಂಡು ರಮೇಶ್ ಮನೆಗೆ ಬರ್ತಾನೆ. ದುಡ್ಡು ಕೊಡುತ್ತಲೇ ಆ ಟ್ರಕ್ ಅವನು ಹೊರಟು ಹೋಗುತ್ತಾನೆ. ರಮೇಶ್ Anamika ಇಬ್ಬರು ಸೇರಿ ಆ ಫ್ರಿಡ್ಜ್ ಅನ್ನು ಮನೆಯೊಳಗಿಡ್ತಾರೆ. Anamika ಎಷ್ಟೋ ಸಂತೋಷಿಸುತ್ತಾಳೆ. ಅಮ್ಮಯ್ಯ, ಇನ್ನು ನನ್ನ ದಾಹ ತೀರುತ್ತೆ. ಈ ಬಿಸಿಲಿಗೆ ಎಷ್ಟು ನೀರ್ ಕುಡಿದ್ರು ದಾಹ ಮಾತ್ರ ತಣಿತಾ ಇಲ್ಲ. ಈಗ ಫ್ರಿಡ್ಜ್ ಬಂದಿದೆ, ಆದ್ರಿಂದ ಕೂಲ್ ವಾಟರ್ ಒಂದ್ಸಲ ಕುಡಿದ್ರೆ ದಾಹ ತೀರಿ ಹೋಗುತ್ತೆ ಎಂದು ಎಷ್ಟೋ ಸಂತೋಷ ಪಡುತ್ತಾಳೆ Anamika. ಆ ಫ್ರಿಜ್ಗೆ ಕುಂಕುಮವಿಡುತ್ತಾಳೆ, ಗಂಟೆ ಹೊಡೆಯುತ್ತಾ ಆರತಿ ಬೆಳಗುತ್ತಾಳೆ. ಆ ಗಂಟೆ ಸೌಂಡಿಗೆ ಶಾರದಾ ಪ್ರಸಾದ್, ಹರೀಶ್, ಭವ್ಯ ಹಾಲ್ಗೆ ಬಂದು ನೋಡ್ತಾರೆ. Anamika ಹೊಸ ಫ್ರಿಜ್ಗೆ ಆರತಿ ಬೆಳಗುತ್ತಾ ಗಂಟೆ ಹೊಡೆಯುವುದು ಕಾಣಿಸುತ್ತದೆ. ಹೊಸ ಫ್ರಿಜ್ ಅನ್ನು ನೋಡುತ್ತಲೇ ಎಲ್ಲರೂ ಸಂತೋಷಿಸುತ್ತಾರೆ. ಫ್ರಿಜ್ ಚೆನ್ನಾಗಿದೆ ಅಂತ ಮೆಚ್ಕೋತಾರೆ. ಇನ್ ಮೇಲಿಂದ ಬಿಸಿಲು ಕಾಲದ ಕಷ್ಟವನ್ನು ತೀರ್ಸ್ಕೊಳ್ಳೋದಕ್ಕೆ ಕೂಲ್ ವಾಟರ್ ಕುಡಿಬೋದು ಅಂತ ಆನಂದ ಪಡ್ತಾರೆ. Anamika ಫ್ರಿಜ್ ನೋಡ್ತಲೇ ಈ ಬೇಸಿಗೆ ಕಾಲದ ಕಷ್ಟ ತೀರ್ತಲ್ವಾ? ಹೌದು ರೀ, ನಿಮ್ಗೆ ಕಷ್ಟ ಕೊಟ್ಟಿದ್ರೆ ಕ್ಷಮಿಸ್ಬಿಡಿ, ನನ್ನ ಹಸುವೆ ಮಾತ್ರ ತೀರಿಲ್ಲಲ್ವಾ Anamika ಎಂದು ಹೇಳುತ್ತಲೇ ರಮೇಶನ ಮೇಲೆ ಪಾಪವೆನಿಸುತ್ತೆ ಅನಾಮಿಕಳಿಗೆ. ತಕ್ಷಣ ರಮೇಶನಿಗೆ ಪ್ರೇಮದಿಂದ ಹೊಟ್ಟೆ ತುಂಬಾ ಅನ್ನ ಹಾಕುತ್ತಾಳೆ. ರಮೇಶ್ ಆ ದಿನ ರಾತ್ರಿ ಬಹಳ ಪ್ರಶಾಂತವಾಗಿ ಮಲಗುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಸೊಸೆ Anamika ಫ್ರಿಜ್ ಡೋರ್ ಓಪನ್ ಮಾಡದೆ ಅದರ ಹತ್ರ ನಿಂತಿರ್ತಾಳೆ. ಮಕ್ಕಳು ಹರೀಶ್ ಭವ್ಯರು ಅದೊಂಥರ ನೋಡ್ತಾ, ಅಡ್ಡದಿಂದ ಹೇಳು ಮಮ್ಮಿ, ಅಜ್ಜಿ ಫ್ರಿಜ್ ಇಂದ ಕೂಲ್ ವಾಟರ್ ತಗೊಂಬಾ ಅಂತ ಹೇಳಿದಾಳೆ. ಮಗು ಹರೀಶು, ಅಜ್ಜಿಗೆ ಹೇಳು ಫ್ರಿಜ್ ಅಲ್ಲಿ ಕೂಲ್ ವಾಟರ್ ಇಲ್ಲ, ಅಡಿಗೆ ಮನೆಯಲ್ಲಿ ಮಡಿಕೆಲಿ ನೀರಿದೆ, ತಗೊಂಡೋಗಿ ಕೊಡು. ಅಜ್ಜಿಗೆ ಮಡಿಕೆ ನೀರಂದ್ರೆ ಎಷ್ಟು ಇಷ್ಟ ಅಲ್ವಾ? ಆ ವಿಷಯ ನಿಂಗೂ ಗೊತ್ತಲ್ಲ? ಅಜ್ಜಿ ಮಡಿಕೆ ನೀರು ಕುಡ್ದಿದ್ದು ಈ ಫ್ರಿಜ್ಜು ನಮ್ಮ ಮನೆಗೆ ಬರೋದಕ್ ಮೊದ್ಲೇ ಮಮ್ಮಿ. ಫ್ರಿಜ್ಜು ಮನೆಗೆ ಬಂದ ಮೇಲೆ ಯಾರೂ ಮಡಿಕೆ ನೀರು ಕುಡಿತಾನೇ ಇಲ್ಲ. ಆ ವಿಷಯ ನಿಂಗ್ ಗೊತ್ತಲ್ವಾ? ನೋಡು ತಾಯಿ, ಫ್ರಿಜ್ ನೀರು ಕುಡಿಯೋದ್ರಿಂದ ಬಹಳ ಸಮಸ್ಯೆಗಳು ಬರುತ್ತೆ. ಅಜ್ಜಿ ಇನ್ನು ಬದುಕ್ಬೇಕಾ ಬೇಡವಾ ಮೊದಲದ್ ಹೇಳಿ. ಬದುಕ್ಬೇಕಮ್ಮ, ಅಜ್ಜಿ ಬೇಕು, ತುಂಬಾ ದಿನ ಬದುಕ್ಬೇಕು. ಆಗ ನೀವು ಅಜ್ಜಿಗೆ ಮಡಿಕೆ ನೀರು ತಗೊಂಡೋಗ್ ಕೊಡಿ. ನಿಮ್ ಮೇಲೆ ಪ್ರೇಮ ಇದ್ರೆ ಮಡಿಕೆ ನೀರು ಕುಡಿ ಅಂತ ಹೇಳಿ, ಹತ್ರವಿದ್ದು ಕುಡ್ಸಿ. ಮೊದಲು ನೀವು ಹೋಗಿ ಮಕ್ಕಳೇ ಎಂದು ಹೇಳುತ್ತಲೇ ಮಕ್ಕಳು ಹರೀಶ್ ಭವ್ಯರು ಕಿಚನ್ ಒಳಗೆ ಓಡಿ ಹೋಗಿ ಮಡಿಕೆಯಲ್ಲಿರುವ ನೀರನ್ನು ಗ್ಲಾಸಲ್ಲಿ ತಗೊಂಡು ಹೊರಗೆ ಕೂತ್ಕೊಂಡ ಶಾರದಳ ಹತ್ರ ಬರ್ತಾರೆ. ಅಜ್ಜಿ ತಗೋ ನೀರ್ ಕುಡಿ ಎನ್ನುತ್ತಾ ಗ್ಲಾಸನ್ನು ತೋರಿಸುತ್ತಾನೆ ಹರೀಶ್. ಶಾರದಳಿಗೆ ಆ ಗ್ಲಾಸ್ ನೋಡುತ್ತಲೇ ಅದು ಮಡಕೆಯಿಂದ ತಂದ ನೀರು ಅಂತ ಅರ್ಥವಾಗತ್ತೆ. ಅಯ್ಯೋ ಮೊಮ್ಮಗನೇ, ನಾನು ತಗೊಂಬ ಅಂತ ಹೇಳಿದ್ದು ಮಡಕೆ ನೀರಲ್ವೋ, ಫ್ರಿಜ್ಜಿನ ನೀರು. ವಾರೆವಾ ಅಜ್ಜಿ, ನಾವು ಮಡಕೆ ನೀರು ತಗೊಂಬಂದ್ವಿ ಅಂತ ನೀನ್ ಹೇಗೆ ಕಂಡಿಡ್ದೆ? ಈಗ ನೀವು ನೀರ್ ತಗೊಂಬಂದಿರೋ ಗ್ಲಾಸನ್ನ ಅಡಿಗೆ ಮನೆ ಮೇಲಿರುವ ಕುಂಡದ ಮೇಲೆ ಇಟ್ಟಿದ್ದು ಮೊನ್ನೆವರೆಗೂ ಆ ಕುಂಡದ ನೀರನ್ನೇ ಕುಡ್ದಿದ್ದೆ ಅಲ್ವಾ ಮೊಮ್ಮಗನೇ? ಅಷ್ಟು ಮಾತ್ರ ನಾನು ಗುರುತು ಹಿಡಿಯಲಾರನೆ ಮೊಮ್ಮಗಳೇ. ಈಗ ಏನ್ ಮಾಡೋಣ ಅಜ್ಜಿ? ನಾನ್ ಹೋಗಿ ತಗೊಂಬರ್ತೀನಿ, ನೀವ್ ಇಲ್ಲೇ ಇರಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಫ್ರಿಡ್ಜ್ ಹತ್ರ ಬರ್ತಾಳೆ. ಸೊಸೆ Anamika ಫ್ರಿಡ್ಜ್ಗೆ ಅಡ್ಡವಾಗಿ ನಿಂತಿರ್ತಾಳೆ. ಕೋಪದಿಂದ ಅತ್ತೆಯನ್ನು ನೋಡ್ತಾ, ಸೊಸೆ ನನ್ಗೆ ಕೋಪ ತರಿಸ್ಬೇಡ, ಫ್ರಿಡ್ಜ್ ಹತ್ತಿರದಿಂದ ಆ ಕಡೆ ಹೋಗು. ನೀವು ನಂಗೆ ಹೊಡೆದ್ರು ಬಡದ್ರು ನಾನು ಮಾತ್ರ ಫ್ರಿಡ್ಜ್ ಹತ್ರದಿಂದ ಆ ಕಡೆ ತಪ್ಪಿಸ್ಕೊಳ್ಳಲ್ಲ, ಫ್ರಿಡ್ಜ್ ಓಪನ್ ಮಾಡೋದಕ್ ಬಿಡಲ್ಲ. ನನಗ್ ತುಂಬಾ ಬಾಯಾರಿಕೆ ಆಗ್ತಾ ಇದೆಯೇ, ಹೋಗಿ ಮಡಕೆ ನೀರ್ ಕುಡೀರಿ ಅತ್ತೆ. ಇಲ್ಲ ಸೊಸೆ, ನಾನು ಮಾತ್ರ ಫ್ರಿಡ್ಜ್ ನೀರೇ ಕುಡಿತೀನಿ. ಫ್ರಿಡ್ಜ್ ಅಲ್ಲಿ ನೀರಿಲ್ಲ ಅತ್ತೆ. ಫ್ರಿಡ್ಜ್ ಅಲ್ಲಿ ನೀರಿಲ್ಲ ಅಂದ್ರೇನೆ? ನಾನೇ ಅಲ್ವಾ ಎಲ್ಲ ಬಾಟಲ್ಸ್ ತುಂಬಾ ನೀರ್ ಹಿಡಿದು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದು. ಮನೇಲಿರೋದ್ 6 ಜನ, ಎಲ್ರೂ ಸೇರಿ ಎಲ್ಲ ಬಾಟಲ್ಸ್ ನೀರು ಕುಡಿದ್ರ ಏನು?
ಅದೆಲ್ಲ ನಂಗೇನು ಗೊತ್ತಿಲ್ಲ ಅತ್ತೆ, ಫ್ರಿಡ್ಜ್ ಅಲ್ಲಿ ಮಾತ್ರ ನೀರಿಲ್ಲ. ಫ್ರಿಡ್ಜ್ ಡೋರು ನಾನು ಓಪನ್ ಮಾಡೋದಕ್ ಬಿಡಲ್ಲ, ನಾನು ಹೀಗೆ ಅಡ್ಡವಾಗಿ ನಿಂತಿರ್ತೀನಿ. ಸೊಸೆ, ನನಗ್ ಕೋಪ ಬರ್ತಾ ಇದೆ. ಬಂದ್ರೆ ಬರ್ಲಿ ಬಿಡಿ, ನಾನು ಮಾತ್ರ ಇಲ್ಲಿಂದ ಅಡ್ಡವಾಗಿ ಹೇಳಲ್ಲ ಎಂದು ಹೇಳುತ್ತಲೇ ಶಾರದಳಿಗೆ ನಿಜವಾಗಿ ಕೋಪ ಬರುತ್ತೆ. ಅನಾಮಿಕಳನ್ನ ಕೋಪದಲ್ಲಿ ಪಕ್ಕಕ್ಕೆ ದುಡುತ್ತಾಳೆ. ಅಷ್ಟೇ, Anamika ಕೆಳಗೆ ಬೀಳದ ಹಾಗೆ ಹಾಗೆ ಪಕ್ಕದಲ್ಲೇ ನಿಲ್ತಾಳೆ. ಶಾರದಾ ಫ್ರಿಡ್ಜ್ ಡೋರ್ ತೆಗೆದು ನೋಡುತ್ತಾಳೆ. ಅದರಲ್ಲಿ ಒಂದು ವಾಟರ್ ಬಾಟಲ್ ಕೂಡ ಇರಲ್ಲ, ಎಲ್ಲ ಐಸ್ ಕ್ಯೂಬ್ಸ್ ಇರುತ್ತೆ. ಶಾರದಾಳಿಗೆ ಕೋಪ ಬರುತ್ತೆ. ಏನೇ ಇದು? ಐಸ್ ಕ್ಯೂಬ್ಸ್ ಅತ್ತೆ. ಇದ್ರಿಂದ ಏನ್ ಮಾಡ್ತೀಯೇ? ತಿಂತೀನತ್ತೆ, ತಿಂತೀನಿ. ಎಷ್ಟು ನೀರು ಕುಡಿದ್ರು ದಾಹ ತೀರ್ತಾ ಇಲ್ಲ, ಅದಕ್ಕೆ ಈ ಐಸ್ ಕ್ಯೂಬ್ಸ್ ತಿನ್ನೋಣ ಅಂತ ಫಿಕ್ಸ್ ಆಗೋದೆ. ಹೀಗೆ ಫ್ರಿಡ್ಜ್ ಎಲ್ಲ ಏರ್ಪಾಟ್ ಮಾಡ್ಕೊಂಡಿದ್ದೀನಿ. ನೀವ್ ಇಲ್ಲಿಂದ ಪಕ್ಕಕ್ಕೆ ಹೋದ್ರೆ ನಾನು ಐಸ್ ಕ್ಯೂಬ್ಸ್ ತಿಂತೀನಿ ಎಂದು Anamika ಫ್ರಿಡ್ಜ್ ಹತ್ರ ಬರ್ತಾಳೆ. Anamika ಫ್ರಿಡ್ಜ್ ಅಲ್ಲಿರೋ ಐಸ್ ಕ್ಯೂಬ್ಸ್ ಅನ್ನು ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಶಾರದಾ, ಮಕ್ಕಳು, ಹರೀಶ್, ಭವ್ಯ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. Anamika ಐಸ್ ಕ್ಯೂಬ್ ತಿಂದು ಬಿದ್ದು ಹೋಗ್ತಾಳೆ. ಸೊಸೆ, ಏಯ್ Anamika, ಏನಾಯ್ತೆ ಎಂದು ಗಾಬರಿ ಆಗ್ತಾಳೆ ಶಾರದಾ. ತಕ್ಷಣ ಸೊಸೆಗೆ ಏನಾಯ್ತೋ ಏನೋ ಒಂದು ಆಂಬ್ಯುಲೆನ್ಸ್ಗೆ ಫೋನ್ ಮಾಡುತ್ತಾಳೆ. ನಿಮಿಷದಲ್ಲಿ ಅನಾಮಿಕಳನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಅನಾಮಿಕಳನ್ನು ಡಾಕ್ಟರ್ ಚೆಕ್ ಮಾಡಿ ಐಸ್ ಕ್ಯೂಬ್ ತಿಂದೆ ಅನಾಮಿಕಳಿಗೆ ಈ ಪರಿಸ್ಥಿತಿ ಬಂದಿದೆ ಎಂದು, ಅವಕಾಶವಿದ್ದರೆ ದೇವರ ಆಶೀರ್ವಾದ ಇದ್ರೆ ಬದುಕುತ್ತಾಳೆ, ಇಲ್ಲ ಅಂದ್ರೆ ಇಲ್ಲ ಎಂದು ಹೇಳಿ ಒಳಗಡೆಗೆ ಹೊರಟು ಹೋಗುತ್ತಾರೆ ಡಾಕ್ಟರ್. ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತೆ. Anamika ICU ಇರ್ತಾಳೆ. ಡೋರ್ ಹತ್ರ ಶಾರದಾ ಪ್ರಸಾದ್, ಮಕ್ಕಳು, ಹರೀಶ್, ಭವ್ಯರು ಗಾಬರಿ ಆಗ್ತಾ ಎದುರು ನೋಡ್ತಾ ಇರ್ತಾರೆ. ಡಾಕ್ಟರ್ ಅವ್ರ ಹತ್ರಕ್ಕೆ ಬರ್ತಾರೆ. ಐಸ್ ಕ್ಯೂಬ್ಸ್ ತಿನ್ನೋದ್ರಿಂದ ಅವಳ ತುಟಿಗಳು, ಗಂಟಲು ಹಾಳಾಗಿದೆ, ರಿಕವರಿ ಆಗೋದಕ್ಕೆ ಟೈಮ್ ಆಗುತ್ತೆ. ನಿಮ್ಮಲ್ಲಿ ಯಾರು ಹೀಗೆ ಟ್ರೈ ಮಾಡಬೇಡಿ, ಹೆಲ್ತ್ ಡ್ಯಾಮೇಜ್ ಆಗುತ್ತೆ ಎಂದು ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮಕ್ಕಳು ದುಃಖ ಪಡ್ತಾ ಇರ್ತಾರೆ. ಅಜ್ಜಿ, ಮಮ್ಮಿ ಯಾವಾಗ ಮನೆಗ್ ಬರ್ತಾಳೆ? ಹಾಸ್ಪಿಟಲ್ ಅಲ್ಲಿ ಹಾಗೆ ಮಲ್ಕೊಂಡಿರೋದು ನಾವು ನೋಡಲಾರ್ದೆ ಹೋಗ್ತಾ ಇದ್ದೀವಿ. ದುಃಖ ಪಡಬೇಡಿ ಮಕ್ಕಳೇ, ಬೇಗನೆ ಅಮ್ಮ ಮನೆಗ್ ಬರ್ತಾಳೆ, ಸ್ವಲ್ಪ ಸಮಾಧಾನವಾಗಿರಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರನ್ನು ಕರೆದುಕೊಂಡು ರಮೇಶ್ ಹೊರಗೆ ಬರುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಹಾಸ್ಪಿಟಲ್ ಇಂದ ಗುಣವಾಗಿ ಮನೆಗೆ ಬರುತ್ತಾಳೆ. ಫ್ರಿಡ್ಜ್ ಕಡೆಗೆ ನೋಡ್ತಾಳೆ. ನೆನ್ಪಿಗ್ ಬಂತ ಸೊಸೆ? ಬಂತು ಅತ್ತೆ, ನಾನು ಬಹಳ ದೊಡ್ಡ ತಪ್ಪು ಮಾಡ್ದೆ. ಎಷ್ಟು ಬಾಯಾರಿಕೆ ಆದ್ರೂ ನೀರೇ ಕುಡಿಬೇಕು ಹೊರತು ಐಸ್ ಕ್ಯೂಬ್ಸ್ ತಿನ್ಬಾರ್ದು ಅಂತ ತಿಳ್ಕೊಂಡೆ. ನೀವು ಕೂಡ ಹಾಗೆ ತಿನ್ಬೇಡಿ. ಯಾವ್ದು ಎಷ್ಟು ಉಪಯೋಗಿಸ್ಬೇಕು, ಎಲ್ಲಿವರೆಗೂ ಉಪಯೋಗಿಸ್ಬೇಕು ಅಂತ ತಿಳ್ಕೊಂಡ್ಯಲ್ಲ, ಇನ್ನು ಸಂತೋಷ. ಇನ್ಮೇಲಿಂದ ಜಾಗೃತಿಯಾಗಿರು ಸೊಸೆ. ಮಕ್ಕಳು ನಿನ್ ಬಗ್ಗೆ, ನೀನ್ ಹಾಸ್ಪಿಟಲ್ ಇದ್ದೀಯಾ ಅಂತ, ನೀನು ತಿರುಗಿ ಮನೆಗೆ ಬರ್ತೀಯೋ ಇಲ್ವೋ ಅಂತ ಮಕ್ಕಳು ನಿನ್ ಬಗ್ಗೆ ಎಷ್ಟು ದುಃಖ ಪಡ್ತಾ ಇದ್ದಾರೋ ಗೊತ್ತಾ?
ನನ್ಗೆ ಅರ್ಥವಾಯ್ತು ಅತ್ತೆ, ಹಾಗೆ ತಿಂದು ತಿಂದು ನನ್ನ ಆರೋಗ್ಯನ ಹಾಳು ಮಾಡ್ಕೊಂಡೆ, ಇನ್ಯಾವತ್ತೂ ಹಾಗೆ ಮಾಡಲ್ಲ ಎಂದು ಹೇಳುತ್ತಲೇ Anamika ಮಕ್ಕಳಿಬ್ಬರನ್ನು ಹತ್ತಿರಕ್ಕೆ ಕರೆದುಕೊಳ್ಳುತ್ತಾಳೆ. ಇನ್ನು ಆಗಿನಿಂದ Anamika ಫ್ರಿಡ್ಜ್ ಅನ್ನು ಎಷ್ಟರವರೆಗೂ ಉಪಯೋಗಿಸಬೇಕೋ ಅಷ್ಟರವರೆಗೆ ಉಪಯೋಗಿಸುತ್ತಾಳೆ. ಮನೆಯನ್ನು ಸಂಸಾರವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಬಿಸಿಲು ಕಾಲಿನ ಕಷ್ಟವನ್ನು ಸಹಿಸುತ್ತಾ ಜೀವಿಸುತ್ತಾ ಮುಂದಕ್ಕೆ ನಡೀತಾ ಇರ್ತಾಳೆ. ನೋಡಿದಿರಲ್ವಾ, ಬಿಸಿಲಿನ ಬೇಗೆ ಬಿಸಿಲಿನ ತಾಪ ಎಷ್ಟಿದ್ದರೂ ಕೂಡ ಮಾಡಬೇಕಾದ ಕೆಲಸವೇನೋ ಮಾಡಬಾರದ ಕೆಲಸವೇನೋ ತಿಳ್ಕೋಬೇಕು. ಬಿಸಿಲು ಎಷ್ಟು ಹೆಚ್ಚಾಗಿದ್ದರೂ ಮಡಕೆಯಲ್ಲಿರುವ ನೀರು ಕೊಡುವ ತಂಪು ಆಹ್ಲಾದವನ್ನು ಫ್ರಿಡ್ಜ್ ವಾಟರ್ ಕೊಡಲಾರದು.